ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆ ನಡೀತಾ ಇದೆ ಇವತ್ತು ನಮ್ಮ ಹುಡುಗ ರವಿಚಂದ್ರ ಅಂತೇಳಿ ನ್ಯಾಮಿನೇಷನ್ ಹಾಕ್ಸೋಣ ಅಂತೇಳಿ ಪಿ ಎಲ್ ಡಿ ಬ್ಯಾಂಕ್ ಹತ್ರ ಬಂದ್ವಿ ಇಲ್ಲಿ ಬಂದರೆ ವೋಟರ್ ಲಿಸ್ಟಲ್ಲಿ ಅವ್ರ ಹೆಸರೇ ಇಲ್ಲ ಯಾಕಂದರೆ ನೋಡಿ ಇವತ್ತು ಈ ಹಿಂದೆ ಒಂದು ಕರಡು ಪಟ್ಟಿ ಮಾಡಿದರು ಕರಡು ಪಟ್ಟಿಯಲ್ಲಿ ರವಿಚಂದ್ರ ಎಚ್ ವೈ ಅಂಥೇಳಿ ಹೋನ್ವಾರಳ್ಳಿ ನಮ್ಮ ಹುಡುಗ ಅದರಲ್ಲೆಲ್ಲ ಇದೆ ಫೈನಲ್ಗೆ ಅಷ್ಟೊತ್ತಿಗೆ ಫೈನಲ್ ವೋಟರ್ ಲಿಸ್ಟಲ್ಲಿ ಅವ್ರ ಹೆಸರೇ ಇಲ್ಲ ಇದರಲ್ಲಿದೆ ಇದರಲ್ಲಿಲ್ಲ ಈ ಕರಡು ಪಟ್ಟಿ ಕಳಿಸ್ಕೊಂಡಿರೋದು ಈ ಕರಡು ಪಟ್ಟಿ ಕೊಟ್ಟಿರೋದು ನಮ್ಮ ಹಿಂದೆ ಪಿ ಬ್ಯಾಂಕು ಏನು ಉಪಾಧ್ಯಕ್ಷರಾಗಿದ್ದರು ನಮ್ಮ ತಿರುಮಲಾಪಣ್ಣವ್ರು ಕಳಿಸ್ಕೊಟ್ಟಿರೋಂಥ ಒಂದು ಕರಡು ಪಟ್ಟಿ ನಿಮ್ಮೂರಲ್ಲಿ ಈ ಥರ ಪರಿಶಿಷ್ಟ ಜಾತಿಯ ಒಬ್ಬ ಅಭ್ಯರ್ಥಿ ಇದ್ದಾರೆ ಅವ್ರದ್ದು ಇದೆ ಈ ಬಾರಿ ಒಂದು ಯುವಕರಿಗೆ ಅವಕಾಶ ಕೊಡೋಣ ಅಂಥೇಳಿ ಅವರಿಗೆ ಬಿಟ್ಕೊಳ ಅಂತೇಳಿ ಇದೇ ನಮ್ಮ ಅವರು ಹೇಳಿ ಇವತ್ತು ಕಳಿಸ್ಕೊಟ್ಟಿದ್ದು ಬಟ್ ಇಲ್ಲಿಗೆ ಬರೋಷ್ಟೊತ್ತಿಗೆ ಈ ಕರಡು ಪಟ್ಟಿಯಲ್ಲಿ ಏನೋ ಹೆಸರಿದೆ ಫೈನಲ್ ಪಟ್ಟಿ ಬರೋಷ್ಟೊತ್ತಿಗೆ ಇವತ್ತು ಇಲ್ಲಿ ಇಲ್ಲ ಏನೋ ವೋಟರ್ ಲಿಸ್ಟಲ್ಲಿ ಹೆಸರೇ ಇಲ್ಲ ನಾವು ಹೋಗಿ ಇವತ್ತು ಅಧಿಕಾರಿಗಳು ಚುನಾವಣಾ ಅಧಿಕಾರಿಗಳು ಏನು ಹೇಳ್ತಾರೆ ಹೋಗಿ ಕೇಳಿದ ತಕ್ಷಣ ನಮಗೂ ಇದಕ್ಕೆ ಸಂಬಂಧ ಇಲ್ಲ ಬೇಕಾದರೆ ನೀವು ಕೋರ್ಟ್ಗೆ ಹೋಗಿ ಅಂತೇಳಿ ಉಡಾಫೆ ಉತ್ತರವನ್ನು ಇವತ್ತು ಇಲ್ಲಿ ಕೊಡ್ತಾ ಇದ್ದಾರೆ ಇಲ್ಲಿ ಎರಡೆರಡು ಪಟ್ಟಿಗಳು ಮಾಡಿಕೊಂಡು ಪಿ ಎಲ್ ಡಿ ಬ್ಯಾಂಕ್ ಒಳಗಡೆ ಒಂದು ಪಟ್ಟಿ ವೋಟರ್ ಲಿಸ್ಟ್ ಮಾಡಿಕೊಂಡು ಪಿ ಎಲ್ ಡಿ ಬ್ಯಾಂಕ್ ಆಚೆ ನೋಟಿಸ್ ಬೋರ್ಡ್ಗೆ ಒಂದು ಪಟ್ಟಿ ಹಾಕ್ಬಿಟ್ಟು ಇವತ್ತು ಪಿ ಎಲ್ ಡಿ ಬ್ಯಾಂಕಲ್ಲಿ ರಾಜಕಾರಣ ಮಾಡಕ್ಕೆ ಕೊಟ್ಟಿದ್ದೀರಾ ಕರಡು ಪಟ್ಟಿಯಲ್ಲಿ ಎಂ ಪಿ ಅವರು ಓಟಿಲ್ಲ ಇಲ್ಲ ಆದರೆ ಫೈನಲ್ ಲಿಸ್ಟಲ್ಲಿ ಎಂ ಪಿ ಅವರು ಓಟ್ ಇದೆ ಅಲ್ಲಿಗೆ ಅರ್ಥ ಏನಿದು ಕರಡು ಪಟ್ಟಿ ಇಲ್ದಿರೋ ಇಲ್ದಿರೋ ಅಂತ ಎಂ ಪಿ ಅವರು ಓಟು ಫೈನಲ್ ಪಟ್ಟಿಗೆ ಬರೋಷ್ಟೊತ್ತಿಗೆ ಅಷ್ಟೊಂದಿಗೆ ವೋಟರ್ ಲಿಸ್ಟ್ ಹೇಗೆ ಬಂತು ಇದರ ಅಧಿಕಾರಿಗಳಿಗೆ ಒತ್ತಾಯ ಮಾಡ್ತೇನೆ ಈ ಕೂಡಲೇ ಇದರ ಬಗ್ಗೆ ಏನೇನು ಅವ್ಯವಹಾರ ಆಗಿದೆ ಏನೇನು ಈ ಚುನಾವಣೆಯಲ್ಲಿ ಇದೆ ಇದರ ಬಗ್ಗೆ ದಯವಿಟ್ಟು ಯಾರು ಜಿಲ್ಲಾ ಮಟ್ಟದಲ್ಲಿ ಚುನಾವಣಾ ಅಧಿಕಾರಿ ಇರ್ತಾರೆ ದಯವಿಟ್ಟು ಇದ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ನೀವು ಪಿ ಎಲ್ ಡಿ ಬ್ಯಾಂಕಲ್ಲೂ ರಾಜಕಾರಣಕ್ಕೆ ಬರ್ ಮಾಡಕ್ಕೆ ಬರ್ತೀರಂದರೆ ಅದು ಪೆರೇಸಂದ್ರ ಪೆರೇಸಂದ್ರ ಪರಿಶಿಷ್ಟ ಜಾತಿಗೆ ಏನು ಮೀಸಲು ಕ್ಷೇತ್ರ ಇದೆ ಬರೀ ಮೂರ್ನಾಲ್ಕು ಜನ ಮಾತ್ರ ಇವತ್ತು ಪರಿಶಿಷ್ಟ ಜಾತಿಯವ್ರನ್ನ ಇಟ್ಕೊಂಡು ನೀವು ಇವತ್ತು ಬೇರೆಯವರೆಲ್ಲ ಓಟುಗಳೆಲ್ಲ ಕಿತ್ತಾಕಿ ಮತದಾರರ ಪಟ್ಟಿಯಿಂದ ನಿಮಗೆ ಯಾರು ಬೇಕು ನಿಮ್ಮ ದೌರ್ಜನ್ಯ ದಬ್ಬಾಳಿಗೆ ಯಾರು ಬಗ್ತಾರೆ ಅಂಥವ್ರು ಇಟ್ಕೊಂಡು ಇವತ್ತು ನೀವು ನಾಮಿನೇಷನ್ ಆಗಿ ಚುನಾವಣೆ ಮಾಡೋಕ್ಕೆ ಕೊಟ್ಟಿದ್ದೀರಾ ಇದು ನಿಮ್ಗೆ ಶೋಭೆ ತರುತ್ತಾ ಇದೇನು ರಾಜಕೀಯ ಪಕ್ಷದ ಚುನಾವಣೆನಾ ಇಲ್ಲ ರೈತರ ಕಟ್ಟಿ ಬೆಳೆಸಿದಂಥ ಒಂದು ಸಂಸ್ಥೆ ಕೆ ಬಿ ಪಿಳ್ಳಪ್ಪನವರು ಬೆಳೆಸಿದಂಥ ಒಂದು ದೊಡ್ಡ ಸಂಸ್ಥೆ ಇದು ಇದುವರೆಗೂ ಇಂಥ ಹೊಲಸು ರಾಜಕಾರಣನ ನಾವು ಪಿ ಎಲ್ ಡಿ ಬ್ಯಾಂಕಲ್ಲಿ ನೋಡಿರಲಿಲ್ಲ ಇವತ್ತು ಎಷ್ಟು ನೋವಾಗುತ್ತಂದರೆ ಇವತ್ತು ಎಸ್ ಸಿ ಎಸ್ ಟಿಗಳ ಓಟ್ಗಳೇ ಅವ್ರು ತೆಗೆದು ಬಿಡ್ತಾರೆ ಅಂದರೆ ಅಲ್ಲಿಗೆ ಎಸ್ ಸಿ ಎಸ್ ಟಿ ಏನು ಜನರು ಇರ್ತಾರೆ ಅವ್ರು ಚುನಾವಣೆಗೆ ನಿಲ್ಲಕ್ಕೆ ಲಾಯಕ್ಕಿಲ್ವ ನಿಮ್ಮ ಲೆಕ್ಕದಲ್ಲಿ ಮತ ಹಾಕೋದು ಮಾತ್ರ ನಿಮಗೆ ಬೇಕಾ ಇವತ್ತು ಇವತ್ತು ನೇರವಾಗಿ ಮನೆ ಸಂಸದನ್ನು ಪ್ರಶ್ನೆ ಮಾಡಕ್ಕೆ ಬಯಸ್ತೇನೆ ದಯವಿಟ್ಟು ಇದರಲ್ಲಿ ಏನೇನು ಅಕ್ರಮಗಳಾಗಿದ್ದಾವೆ ಕರಡು ಪಟ್ಟಿ ನಮ್ಮ ಏನು ಉಪಾಧ್ಯಕ್ಷರಿಂದ ಇದ್ರವರು ಕಳಿಸ್ಕೊಟ್ಟಿದ್ದಾರೆ ಅದರಲ್ಲಿ ಇರೋದೇನು ಇದರಲ್ಲಿ ಇಲ್ಲದೇ ಇರೋದೇನು ಅಲ್ಲಿಗೆ ಶಾಸಕನ ಕಡೆ ಏನಾದರೂ ಭಯನಾ ಇವತ್ತು ಸುಮಾರು ನೂರೈವತ್ತು ಓಟಿ ಇರಬೇಕಾಗಿತ್ತು ಪೆರೇಸ್ ಮೀಸಲು ಕ್ಷೇತ್ರದಲ್ಲಿ ಕೇವಲ ತೊಂಬತ್ತ್ಮೂರು ಓಟಿ ಇದೆ ಇವತ್ತು ಹೋದ್ರು ಮಿಕ್ಕಿದ್ದೇವೆಲ್ಲ ಹಾಗಾಗಿ ಇದರ ಬಗ್ಗೆ ಏನು ಪಿ ಎಲ್ ಡಿ ಬ್ಯಾಂಕಲ್ಲಿ ಈ ಚುನಾವಣೆಯಲ್ಲಿ ಏನು ಅಕ್ರಮವಾಗಿ ನಡೀತಾ ಇದೆ ದಯವಿಟ್ಟು ಇದನ್ನು ನಮ್ಮ ಚಿಕ್ಕಬಳ್ಳಾಪುರ ತಾಲೂಕಿನ ರೈತ ಬಾಂಧವರು ಎಲ್ಲರೂ ಮನಗಾಣಬೇಕು ಅದರಲ್ಲೂ ವಿಶೇಷವಾಗಿ ಎಸ್ ಸಿ ಎಸ್ ಟಿ ಜನಾಂಗದವ್ರು ಏನಿದ್ದಾರೆ ಅವ್ರು ತುಳಿಬೇಕು ಈ ಬ್ಯಾಂಕಲ್ಲಿ ಅಂತೇಳಿ ಇವತ್ತು ನೇರವಾಗಿ ನಾನು ಆರೋಪ ಮಾಡೋಕ್ಕೆ ಬಯಸ್ತೇನೆ ಯಾಕೆಂದರೆ ಒಬ್ಬ ಅಭ್ಯರ್ಥಿ ಮುಂದೆ ಬದಿನ ಚುನಾವಣೆಯಲ್ಲಿ ನಿಂತ್ಕೊಳ್ಳೋಕ್ಕೆ ಇವತ್ತು ಭಯ ಬೀಳ್ತಾರೆ ಅಂತದರಲ್ಲಿ ಚುನಾವಣೆ ಫೇಸ್ ಮಾಡೋಕ್ಕೆ ಬರ್ತಾರಂದ್ರೆ ಅಂಥವ್ರು ವೋಟರ್ ಲಿಸ್ಟ್ ತೆಗೆದು ಬಿಡ್ತಾರೆ ಅಲ್ಲಿಗೆ ನಾವು ಯಾವ ದೇಶದಲ್ಲಿದ್ದೀವಿ ಇವತ್ತು ಇಂಥದಕ್ಕೆ ನಾವು ಅಂಬೇಡ್ಕರ್ ಅವ್ರ ಸಂವಿಧಾನ ತಂದು ಪ್ರಜಾಪ್ರಭುತ್ವ ಗಟ್ಟಿ ಮಾಡಬೇಕು ಅಂತೇಳಿ ಬಂದಿದ್ದು ಇದು ಭಾರಿ ಅನ್ಯಾಯ ಇದನ್ನು ಖಂಡನೆ ಮಾಡ್ತೇವೆ ದಯವಿಟ್ಟು ಇದು ಶಾಸಕರ ಗಮನಕ್ಕೂ ತರ್ತೇವೆ ಶಾಸಕರು ಸಹ ಸಂಬಂಧಪಟ್ಟ ಏನು ಚುನಾವಣೆ ಅಧಿಕಾರಿಗಳಿದ್ದಾರೆ ಅವ್ರ ಜೊತೆ ಮಾತನಾಡಿ ಇವತ್ತು ರವಿ ಅವ್ರಿಗೆ ಏನು ಅನ್ಯಾಯ ಆಗಿದೆ ಇಂಥವ್ರು ಇನ್ನೂ ಎಷ್ಟು ಜನ ಇದ್ದಾರೋ ಗೊತ್ತಿಲ್ಲ ನಮಗಂತೂ ಸಾವಿರಾರು ಜನ ಇರ್ತಾರೆ ಇವತ್ತು ಅವರಿಗೆಲ್ಲ ನ್ಯಾಯ ಒದ್ ಒದಿಸ್ಕೊಡ್ಬೇಕು ಅಂತೇಳಿ ಮನೆ ಶಾಸಕನಲ್ಲಿ ಮನವಿ ಮಾಡ್ತೇವೆ ಇದು ಬ್ಯಾಂಕ್ ಕೇವಲ ಒಂದು ಪಕ್ಷಕ್ಕೆ ಒಬ್ಬರ ಕಪಿಮುಷ್ಟಿಯಲ್ಲಿ ಹೋಗೋವಂಥ ರೀತಿಯಲ್ಲಿ ಇಟ್ಕೊಂಡಿದ್ದಾರೆ ಅಂತೇಳಿ ಇವತ್ತು ನೇರವಾಗಿ ಹೇಳಕ್ಕೆ ಇಷ್ಟಪಡ್ತಾನೆ ನಮ್ಮ ಭಾವನೆ ಕೂಡ ಅದಾಗಿದೆ ದಯವಿಟ್ಟು ಇವತ್ತು ಏನು ವೋಟರ್ ಲಿಸ್ಟಲ್ಲಿ ಅಕ್ರಮಗಳಾಗಿದೆ ನ್ಯಾಮರ ಹಾಕೋಕೆ ಬರೋ ಸಂದರ್ಭದಲ್ಲಿ ಇವತ್ತು ಓಟ್ ಇಲ್ಲ ಅಂದರೆ ನಾವೆಲ್ಲಿದ್ದೀವಿ ಯಾವ ಕಾಲದಲ್ಲಿದ್ದೀವಿ ದಯವಿಟ್ಟು ಹಿಂದೆ ಇದ್ದಂಥ ಅಧ್ಯಕ್ಷರು ಏನು ಆಡಳಿತಾಧಿಕಾರಿಗಳಿದರೆ ಇದಕ್ಕೆ ಉತ್ತರ ಕೊಡಬೇಕು ಅಂಥೇಳಿ ಅವರಲ್ಲಿ ಮನವಿ ಮಾಡ್ತೇನೆ ಇದೇ ರೀತಿ ಮುಂದುವರೆದ್ರೆ ದಯವಿಟ್ಟು ಒಂದು ಪಿ ಎಲ್ ಡಿ ಬ್ಯಾಂಕ್ ವಿರುದ್ಧ ಹೋರಾಟ ಮಾಡಬೇಕಾಗುತ್ತೆ ಇನ್ನೂ ಹಲವಾರು ಅಕ್ರಮಗಳಿದ್ದಾವೆ ಇದರಲ್ಲಿ ಈ ಕೂಡಲೇ ಇದ್ರ ವಿರುದ್ಧ ತನಿಖೆ ಮಾಡಬೇಕು ಅಂತೇಳಿ ಮಾನ್ಯ ಮುಖ್ಯ ಚುನಾವಣಾಧಿಕಾರಿಗಳು ಏನಿದ್ದಾರೆ ಪಿ ಎಲ್ ಡಿ ಬ್ಯಾಂಕ್ ಇವತ್ತು ಚುನಾವಣಾ ನೇತೃತ್ವ ವಹಿಸ್ಕೊಂಡಿದ್ದಾರೆ ಅವರು ತನಿಖೆ ಮಾಡಬೇಕು ಅಂತೇಳಿ ಅವರಲ್ಲಿ ಒತ್ತಾಯ ಮಾಡ